A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾನು 2020, ನಾನು ಮಾರುತಿರಾವ್ ಬಸಪ್ಪ ಬಂಡಿ ಅಂತೇಳಿ 2024 ಲೋಕಸಭೆ ಟಿಕೆಟ್ ಕೇಳತ್ತೀನಿ. ಈಗಾಗಲೇ ನಾನು 2 ಅಸೆಂಬ್ಲಿ ನಾಗಠಾಣ, 2 ಪಾರ್ಲಿಮೆಂಟ್ ಬಿಜಾಪುರ MP ನಾನು ವಂಚಿತನಾಗಿದ್ದು. ನಾನು ಈಗ 2024ಕ್ಕೆ ಮೂರನೇ ಬಾರಿ ನಾನು ಟಿಕೆಟ್ ಕೇಳತ್ತೀನಿ. ದಯಮಾಡಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ಜಿಲ್ಲಾ ನಾಯಕರು, ಸಂಘದ ಹಿರಿಯರು, ಸಂಘದ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ನನಗೆ ಈ ಸಲ ಸಹಾಯ ಸಹಕಾರ ಆಶೀರ್ವಾದ ಮಾಡ್ಬೇಕಂತೇಳಿ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮನವಿ ಮಾಡ್ಕೋತೀನಿ. ದಯಮಾಡಿ ಸಲ ಟಿಕೆಟ್ ಕೊಡಬೇಕು. ನಾನು ಯುವಕದೀನಿ. ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಜಿಯವರು, ಮೋದಿಜಿಯವರು ಆದೇಶದ ಪ್ರಕಾರ ಯುವಕರಿಗೆ 50% ಆದ್ಯತೆ ಕೊಡಬೇಕಂತೇಳಿ ಕಿಶನ್ ಟಿಕೆಟ್ ಕೊಡಬೇಕಂತ ಮೋದಿಜಿಯವರು ಹೇಳಿದ್ದದ. ಪ್ಲಸ್ 75 ವಯಸ್ಸಾದವರು ಟಿಕೆಟ್ ಕೊಡಂಗಿಲ್ಲ ಅಂತೇಳಿ ಆದೇಶ ಮಾಡಿದ್ದದ. ಆ ಬೇಸ್ ಮ್ಯಾಗ ಸನ್ಮಾನ್ಯ ಶ್ರೀ ಯಡಿಯೂರಪ್ಪ ಸಾಹೇಬರಿಗೆ ಮುಖ್ಯಮಂತ್ರಿ ಎಂದು ಇಳಿಸಿದ್ರಿ. ಅದೇ ಬೇಸ್ ಕಂಟಿನ್ಯೂ ಇಟ್ಕೊಂಡು 75 ವರ್ಷ ಆದವರು ಟಿಕೆಟ್ ಬಂದ್ ಮಾಡಿ ಯುವಕರಿಗೆ ಆದ್ಯತೆ ಕೊಡ್ರಿ. ಬಡವರು, ಮಧ್ಯಮ ವರ್ಗದವರು MLA MP ಆಗಬಾರ್ದು ಅಂತೇಳಿ ಜನ ಕೇಳಕತ್ತಾರ. ಒಂದೇ ಕುಟುಂಬದವ್ರಿಗೆ ಮಣಿ ಹಾಕಬೇಡ್ರಿ, ಒಂದೇ ಸಮಾಜದವ್ರಿಗೆ ಮಣಿ ಹಾಕಬೇಡ್ರಿ. ದಯಮಾಡಿ ನಮ್ಮಂಥ ಬಡವರು, ಮಧ್ಯಮ ವರ್ಗದವರು MLA MP ಆಗಬೇಕು ಅಂತೇಳಿ ಜನ ಬಯಸ್ತಾರೆ ಮತದಾರ ಪ್ರಭುಗಳು. ದಯಮಾಡಿ ಈ ಸಲ ನನಗೆ ಟಿಕೆಟ್ ಕೊಡಬೇಕು. ನಮ್ಮ ಇಡೀ ಬಿಜಾಪುರ ಜಿಲ್ಲೆಯ ಮತದಾರ ಪ್ರಭುಗಳಿಗೆ ಮತ್ತು ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ, ಜಿಲ್ಲಾ ನಮ್ಮ ಪಕ್ಷದ ನಾಯಕರಿಗೆ ಎಲ್ಲರಿಗೂ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತೀನಿ. ನಾನು ಪ್ರಬಲ ಆಕಾಂಕ್ಷಿ. ನಾನು 4 ಬಾರಿ ನನಗೆ ನಾನು ವಂಚಿತ ಆಗಿದ್ದೀನಿ ಅಸೆಂಬ್ಲಿಗೆ ಮತ್ತು ಪಾರ್ಲಿಮೆಂಟ್ಗೆ. ಈ ಸಲ ನಾನು ಕೇಳತ್ತೀನಿ. ಇದರಾಗಿ ವಯಸ್ಸು ಮೀರಿ ಹೋಗ್ತದ. ದಯಮಾಡಿ ಈ ಸಲ ನನಗೆ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲರೂ ನನಗೆ ಸಹಾಯ ಸಹಕಾರ ಮಾಡ್ತಾರೆ ಅಂತೇಳಿ ಅವ್ರಿಗೆ ಕೈ ಮುಗಿದು ನಾನು ಕಳಕಳಿಯ ಮನವಿ ಮಾಡ್ಕೋತೀನಿ. ದಯಮಾಡಿ ಸಲ ನಾನು ಸಹಾಯ ಮಾಡಿರಿ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾನು ಬೋವಿ ಸಮಾಜದ ಬೋವಿ ಒಡ್ರ ಸಮಾಜದ ವ್ಯಕ್ತಿ. ಅದಕ್ಕೆ ನಾನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನೀವೇನು ಟಿಕೆಟ್ ಹಂಚಿಕೆ ಮಾಡ್ತಿರಲ್ಲ, ನಮ್ಮ ಸಮಾಜದ ಪರವಾಗಿ ನನಗೆ ಪ್ರಾತಿನಿಧ್ಯ ಕೊಡಬೇಕಂತೇಳಿ ನಾನು ಕಳಕಳಿಯ ಮನವಿ ಮಾಡ್ಕೋತೀನಿ. ಕಳಕಳಿಯ ಮನವಿ ಮಾಡ್ಕೋತೀನಿ. ದಯಮಾಡಿ ನಾನು ಸಲ ನನಗೆ 2024 ಲೋಕಸಭೆ ಟಿಕೆಟ್ ಕೊಡಬೇಕು ದಯಮಾಡಿ. ಹೆಚ್ಚಿಗೆ ಏನು ಹೇಳೋಕ್ಕಾಗಂಗಿಲ್ಲ. ಒಂದೇ ಕುಟುಂಬಕ್ಕೆ ಒಂದೇ ಸಮಾಜಕ್ಕೆ ಮಣಿ ಹಾಕ್ಬೇಡ್ರಿ. ನಮ್ಮಂಥ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಸಹಾಯ ಸಹಕಾರ ಮಾಡ್ರಿ. ಪಕ್ಷ ಉಳಿಬೇಕು, ಬೆಳಿಬೇಕು ಅಂದ್ರೆ ಎಲ್ಲ ಸಮಾಜದವ್ರಿಗೆ ಪ್ರಾತಿನಿಧ್ಯ ಕೊಡ್ರಿ ದಯಮಾಡಿ. ಒಂದೇ ಕುಟುಂಬದವ್ರು ಒಂದೇ ಸಮಾಜಕ್ಕೆ ಮಣಿ ಹಾಕಬೇಡ್ರಿ. ವಯಸ್ಸಾದವ್ರು 75ರ ರೀತಿ ನೀತಿ ಮತ್ತು ಸಿದ್ಧಾಂತ ಪ್ರಕಾರ ನಡ್ಕೊಡ್ರಿ. ದಯಮಾಡಿ ಯುವಕರಿಗೆ ಆದ್ಯತೆ ಕೊಡ್ರಿ ದಯಮಾಡಿ. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗ್ತದ? ದಯಮಾಡಿ ಧನ್ಯವಾದ ಎಲ್ಲರಿಗೂ. ಸರ್, ನಾವು ಮಾರುತಿರಾವ್ ಬಸಪ್ಪ ಬಂಡಿ ಅಂತೇಳಿ 2024 ಲೋಕಸಭೆ ಮೀಸಲು ಮತಕ್ಷೇತ್ರ ಬಿಜಾಪುರ ಜಿಲ್ಲೆಯಿಂದ ನಾನು ಟಿಕೆಟ್ ಕೇಳತ್ತೀನಿ ಭಾರತೀಯ ಜನತಾ ಪಕ್ಷದ ವತಿಯಿಂದ. ದಯಮಾಡಿ ಈ ಸಲ ಟಿಕೆಟ್ ಸಿಗ್ತದೆ ನನಗೆ 100%, 100ಕ್ಕೆ 100 ನನಗೆ ವಿಶ್ವಾಸ ಅದ. ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು, ಜಿಲ್ಲಾ ನಾಯಕರು ನನಗೆ ಎಲ್ಲರೂ ಕೂಡಿ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಎಲ್ಲರ ಮ್ಯಾಗ ವಿಶ್ವಾಸ ಅದ. ದಯಮಾಡಿ ಏನ್ರಿ, ಧನ್ಯವಾದ ಸರ್, thank you. Bijapur ಲೋಕಸಭೆ ಮತ್ತು ನಾಗಠಾಣ ವಿಧಾನಸಭೆಗೆ, ಬಿಜಾಪುರ ಲೋಕಸಭೆಗೆ 2 ಸಲ ನನ್ನ ಟಿಕೆಟಿಂದ ವಂಚಿತ ಆಗಿನ ಭಾರತೀಯ ಜನತಾ ಪಕ್ಷದ ಟಿಕೆಟಿಂದ. ಮತ್ತು ನಾಗಠಾಣ ವಿಧಾನಸಭೆಗೆ 2 ಸಲ ನಾನು ವಂಚಿತನಾಗಿದ್ದೀನಿ. ಬೆಂಗಳೂರು ಕೋರ್ ಕಮಿಟಿ ಒಳಗೆ ಫೈನಲ್ ಆಗಿ ಡೆಲ್ಲಿ ಕೋರ್ ಕಮಿಟಿಗೆ ಹೋಗಿ ನನ್ನ ಲಾಸ್ಟ್ ಮೊಮೆಂಟ್ದಾಗ ನಾಮಿನೇಷನ್ ಮಾಡೋ ಟೈಮ್ದಾಗ ಫೇಲ್ ಆಗ್ಯಾವ. ಈ 3ನೇ ಬಾರಿ ನಾನು ಟಿಕೆಟ್ ಕೇಳಾಕತ್ತೀನಿ, ಕೆಲವು ಬಿಜಾಪುರ ಮೀಸಲು ಮತಕ್ಷೇತ್ರ ಲೋಕಸಭೆಗೆ. ದಯಮಾಡಿ ಈ ಸಲ ಕೊಡ್ತಾರ ಅಂತ ನನಗೆ ವಿಶ್ವಾಸ ಐತಿ. ಯಾಕೆ ವಿಶ್ವಾಸ ಐತಿ ಅಂದ್ರೆ, ಮೋದಿಜಿಯವರು ಮಾಡಿದಂಥ ಆರ್ಡ್ರ್ ಯುವಕರಿಗೆ 50% ಹೆಚ್ಚಿಗೆ ಆದ್ಯತೆ ಕೊಡಬೇಕು ದೇಶದೊಳಗೆ ಭಾರತೀಯ ಜನತಾ ಪಕ್ಷದ ಲೋಕಸಭೆಗೆ ಮತ್ತು ವಿಧಾನಸಭೆಗೆ ಅಂತ ಹೇಳ್ಯಾರ. ಮತ್ತು 75 ವರ್ಷ ಆದವರಿಗೆ ಟಿಕೆಟ್ ಕೊಡಂಗಿಲ್ಲ ಅಂತ ಮೋದಿಜಿಯವರು, ಸನ್ಮಾನ್ಯ ಶ್ರೀ ಪ್ರಧಾನಮಂತ್ರಿಗಳು ಮೋದಿಜಿಯವರು ಹೇಳಿದ್ದಕ್ಕೆ ನಮಗೊಂದು ಆಶಾಭಾವನೆ ಹುಟ್ಟೈತಿ. ಈ ಸಲ ನನಗೆ 3ನೇ ಬಾರಿ ನಾ ಕೇಳತ್ತೀನಿ ಲೋಕಸಭೆಗೆ, ನನಗೆ ಟಿಕೆಟ್ ಕೊಡ್ತಾರ ವಿಶ್ವಾಸ ಅದ. ದಯಮಾಡಿ ಈಗ ರಾಜ್ಯದೊಳಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಟಿಕೆಟ್ ಹಂಚಿಕೆ ಆಗ್ತಾ ಇಲ್ಲ. ಅದು ನಮಗೆ ಸಾಮಾಜಿಕ ನ್ಯಾಯದಡಿಯಲ್ಲಿ ಟಿಕೆಟ್ ಹಂಚಿಕೆ ಆಗ್ತಾ ಇಲ್ಲ, ಅದು ನಮಗೆ ಅಸಮಾಧಾನ ಅದ. ಸಾಮಾಜಿಕ ನ್ಯಾಯದಡಿಯಲ್ಲಿ ಯಾಕೆ ಟಿಕೆಟ್ ಹಂಚಿಕೆ ಆಗ್ತಾ ಇದ್ದಿಲ್ಲ? ಜನರಲ್ ಮತಕ್ಷೇತ್ರ ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಲ್ಲಿ ನೀವು ಕುಟುಂಬಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಾಕತ್ತೀರಿ. ಅದೇ ಥರ ನಮ್ಮ ಮೀಸಲು ಮತಕ್ಷೇತ್ರಗೂ ಅದೇ ಸಂಸ್ಕೃತಿ ತಂದಿರಿ. ತಂದೆ ಮಗ, ಗಂಡ ಹೆಂಡತಿ, ಅಣ್ಣ ತಮ್ಮ, ಮಾವ ಅಳಿಯ, ಮುತ್ಯ ಮೊಮ್ಮಗ, ಇದು ಏನು ಸಂಸ್ಕೃತಿ? ಒಂದೇ ಕುಟುಂಬಕ್ಕೆ. ಜನರಲ್ ಮತಕ್ಷೇತ್ರ ಆಗಲಿ ಮತ್ತು ಮೀಸಲು ಮತಕ್ಷೇತ್ರ ಆಗಲಿ, ಜನ ಏನು ಕೇಳಾಕತ್ತಾರ? ಇವರು ಒಂದೇ ಕುಟುಂಬದವ್ರು ಅದಾರೇನು? ಒಂದೇ ಕುಟುಂಬದವ್ರು ಯಾಕೆ ಟಿಕೆಟ್ ಕೊಡ್ತಾರ? ಬೇರೆ ಸಮಾಜದವರು, ಬಡವರು, ಮಧ್ಯಮ ವರ್ಗದವರು MLA MP ಆಗಬಾರದೇನೋ ಅಂಥೇಳಿ. ಹಿಂಗಾಗಿ ಜನ ಮತದಾರ ಪ್ರಭುಗಳು ಓಟ್ ಹಾಕಕ್ಕೆ ತಯಾರಿಲ್ಲ ಒಂದೇ ಕುಟುಂಬದವ್ರಿಗೆ. ಹಿಂಗಾಗಿ ಎಲ್ಲ ಕಡೆ ಫೇಲ್ ಆಗತ್ತಾವ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.